ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ಇವತ್ತು ನಾವು ಮತ್ತೊಂದು ವಿಷಯದ ಕಡೆ ಗಮನ ಹರಿಸೋಣ. ಮಧ್ಯ ಪೂರ್ವದಲ್ಲಿ ಪರಮಾಣು ಆಸೆಕೋರಿಕೆಯ ಛಾಯೆ ಭಾರಿಯಾಗಿ ಕವಿದಿದೆ. ಈ ಪ್ರದೇಶದಲ್ಲಿ ಇರಾನ್ ತನ್ನ ಪರಮಾಣು ಶಸ್ತ್ರಾಸ್ತ್ರಗಳ ಕನಸುಗಳನ್ನು ಪೂರೈಸಲು ಮುಂದಾಗಿರುವುದು ಜಾಗತಿಕ ಮಟ್ಟದಲ್ಲಿ ಉಗ್ರ ನಿಗಾವನ್ನು ಉಂಟುಮಾಡಿದೆ. ಇರಾನ್ನ ಈ ಕಾರ್ಯಕ್ರಮವು ಮೂಡುವ ದೊಡ್ಡ ತಾಣಗಳೆಂದರೆ ಫೋರ್ಡೋ, ನತಾಂಜ್ ಮತ್ತು ಎನ್ಶಿಫಾನ್. ಇವುಗಳನ್ನು ತೀವ್ರವಾಗಿ ಮೌಲ್ಯಮಾಪನ ಮಾಡಿದರೆ ಇವು ಇರಾನ್ ಪರಮಾಣು ಬಲದ ಮೂಲಸ್ತಂಭಗಳು. ಇತ್ತೀಚೆಗೆ ಕೆಲವು ವರದಿಗಳು ಈ ತಾಣಗಳನ್ನು ಅಮೆರಿಕ ಬಾಂಬ್ ಹೊಡೆದಿದೆ ಎಂಬುದಾಗಿ ಹೇಳಿದರು. ನ್ಯೂಯಾರ್ಕ್ ಟೈಮ್ಸ್ ಮತ್ತು ಸಿಎನ್ಎನ್ ಹಲವು ಅಮೆರಿಕಾದ ಮಾಧ್ಯಮಗಳು ಗಂಭೀರ ಹಾನಿ ಆಗಿಲ್ಲ ಎಂದು ಸ್ಪಷ್ಟನೆ ನೀಡಿದವು. ಹೌದು, ಇತ್ತೀಚೆಗೆ ನ್ಯೂಯಾರ್ಕ್ ಟೈಮ್ಸ್ ಪೆಂಟಗನ್ ಮೂಲಗಳ ಮೇಲೆ ಆಧಾರಿತವಾಗಿ ಮುಂಚಿತವಾಗಿ ಮುನ್ನಾಳದ ಮೊದಲ ಪುಟದಲ್ಲೇ ಈ ಬಗ್ಗೆ ಸುದ್ದಿ ಪ್ರಕಟಿಸಿತ್ತು. ಆದರೆ ನಂತರ ತಿದ್ದಿದಂತೆ ಆ ತಿದ್ದುಪಡಿ ವಿಶಿಷ್ಟ ಶೈಲಿಯಲ್ಲಿ ಪಾಚುಕಟ್ಟಿದ ಭಾಗದಲ್ಲಿ ಕಾಣಿಸಿಕೊಂಡಿತು. ಇದರಿಂದ ರಾಜಕೀಯ ನಿಟ್ಟಿನಲ್ಲಿ ಮಾಧ್ಯಮಗಳು ಯಾವಾಗಲೂ ನಿಷ್ಪಕ್ಷಪಾತವಾಗುತ್ತವೆಯೇ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಈ ವಿಷಯವನ್ನು ನಾನು ಹಿಂದಿನ ವಿಡಿಯೋವೊಂದರಲ್ಲಿ ಚರ್ಚಿಸಿದ್ದೆ. ಅದರಲ್ಲಿ ನಾನು ಅಂದರೆ ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ ಇದರ ಉಲ್ಲೇಖ ಮಾಡಿದ್ದೆ. ಇರಾನ್ ಈ ಸಂಸ್ಥೆಗೆ ಕೆಲವು ನಿಯಂತ್ರಣಗಳೊಂದಿಗೆ ಪ್ರವೇಶವನ್ನು ಕೊಟ್ಟಿತ್ತು. ಆದರೆ ಅಮೆರಿಕದ ರಕ್ಷಣಾ ಕಾರ್ಯದರ್ಶಿಗಳು ನಂತರ ಐತಿಹಾಸಿಕ ದೃಶ್ಯಾವಳಿಗಳನ್ನು ಬಿಡುಗಡೆ ಮಾಡಿ ಈ ತಾಣಗಳ ಮೇಲೆ ಏರ್ಪಟ್ಟ ಹಾನಿಯ ಆಳವನ್ನು ತೋರಿಸಿದರು. ಈ ದೃಶ್ಯಗಳಲ್ಲಿ ಬಾಂಬ್ ತಳಭಾಗದ ಒಳಹಕ್ಕಕ್ಕೆ ಪ್ರವೇಶಿಸಿ ಎಷ್ಟು ದುರಸ್ತಿಗೊಳಿಸಿದೆಯೋ ಸ್ಪಷ್ಟವಾಗಿದೆ. ವಿಶ್ಲೇಷಕರು ಈ ಆಡಳಿತ ತಾಣಗಳು ಸಂಪೂರ್ಣ ನಾಶವಾಗಿದೆ ಎಂಬುದನ್ನು ಅಧ್ಯಯನಗೊಳಿಸುತ್ತಿದ್ದಾರೆ. ಅಮೆರಿಕದ ಗುಪ್ತಚರ ಮೂಲಗಳು ಈ ದಾಳಿಯಿಂದ ಇರಾನ್ನ ಪರಮಾಣು ಕಾರ್ಯಕ್ರಮವು ಕನಿಷ್ಠ 3ರಿಂದ 5 ವರ್ಷಗಳವರೆಗೆ ಹಿಂದಕ್ಕೆ ತಿರುಗಿದಿದೆ ಎಂದು ಅಭಿಪ್ರಾಯಪಟ್ಟಿವೆ. ಇದರ ಮಧ್ಯೆ ಇರಾನ್ನ ವಿದೇಶಾಂಗ ಸಚಿವರು ಟಿವಿ ಸಂದರ್ಶನವೊಂದರಲ್ಲಿ ತಾಣಗಳು ಗಂಭೀರವಾಗಿ ಹಾನಿಯಾಗಿದೆ ಎಂದು ಒಪ್ಪಿಕೊಂಡಿದ್ದಾರೆ. ಇದು ಇರಾನ್ನ ಉಚ್ಚಾಧಿಕಾರಿ ಅಯತೋಲ್ಲಾ ಖಮೆನೆಯಿ ಅವರ ಮೊದಲ ಹೇಳಿಕೆಗೆ ವಿರುದ್ಧವಾಗಿದೆ. ಸಿಎನ್ಎನ್ ಮತ್ತು ನ್ಯೂಯಾರ್ಕ್ ಟೈಮ್ಸ್ ಸಹ ಹಾನಿಯ ಬಗ್ಗೆ ಉಲ್ಲೇಖಿಸಿದರೂ ಪೂರ್ಣ ನಾಶ ಎಂಬ ಮಟ್ಟಿಗೆ ಅಲ್ಲ ಎಂದು ತಿಳಿಸಿದ್ದಾರೆ. ಆದರೆ ನ್ಯೂಯಾರ್ಕ್ ಪೋಸ್ಟ್ ಪ್ರಕಟಿಸಿದ ವರದಿ ಸಂಪೂರ್ಣ ವಿಭಿನ್ನ. ಇದರ ಪ್ರಕಾರ ಇಸ್ರೇಲ್ ಕಳೆದ 1.5 ವರ್ಷದಿಂದ ಇರಾನ್ನ ಪರಮಾಣು ಚಟುವಟಿಕೆಗಳ ಮೇಲೆ ನಿಗಾ ಇಟ್ಟಿತ್ತು. ಈ ನಿಗಾ ಕಾರ್ಯದಲ್ಲಿ ಮೊಸ್ಸಾದ್ ಸುಮಾರು 1 ಲಕ್ಷ ದಾಖಲೆಗಳನ್ನು ಗುಪ್ತಚರ ಕೌಶಲದಿಂದ ಕಲೆಹಾಕಿದೆ ಎಂದು ವರದಿ ಹೇಳುತ್ತದೆ. ಇದು ಇಸ್ರೇಲ್ನ ಅಚಲ ಗುರಿ ಮತ್ತು ಗುಪ್ತಚರ ಜಾಲದ ಪರಾಕಾಷ್ಠೆಯು. ನನಗೆ ಗುಪ್ತಚರ ಕಾರ್ಯಗಳ ಬಗ್ಗೆ ಕೆಲವು ಒಳಜ್ಞಾನವಿದೆ. ನಾನು ನಿವೃತ್ತ ಭಾರತೀಯ ಗುಪ್ತಚರ ಅಧಿಕಾರಿಗಳನ್ನು, ಮುಖ್ಯವಾಗಿ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಮತ್ತು ಕೆಲವು ಮಾಜಿ ಸೆಂಟ್ರಲ್ ಇಂಟೆಲಿಜೆನ್ಸ್ ಏಜೆನ್ಸಿ ಹಾಗೂ ಮೊಸ್ಸಾದ್ ಅಧಿಕಾರಿಗಳನ್ನು ಗುರುತಿಸಿದ್ದೇನೆ. ಈ ಸಂಸ್ಥೆಗಳು ತೀಕ್ಷ್ಣವಾದ ತರಬೇತಿ ಹೊಂದಿದ್ದು ಪರಮಾಣು ಮಟ್ಟದ ವಿಷಯಗಳಲ್ಲಿ ತಪ್ಪು ಮಾಹಿತಿಯನ್ನು ನೀಡುವುದಿಲ್ಲ. ತಪ್ಪಾದರೆ ಅವರನ್ನೇ ಬಲಿಪಶು ಮಾಡಲಾಗುತ್ತದೆ. ಪರಮಾಣು ವಿಷಯಗಳಲ್ಲಿ ಚುಕ್ಕಾಣಿ ತಪ್ಪಿದರೆ ಸಂಪೂರ್ಣ ಸಂಘಟನೆಯ ಸ್ಥಿರತೆಯೇ ಕುಸಿಯುತ್ತದೆ. ಒಂದು ಉದಾಹರಣೆಗೆ, ಅಕ್ಟೋಬರ್ 7ರಂದು ನಡೆದ ಹಮಾಸ್ ದಾಳಿ ಬಳಿಕ ಇಸ್ರೇಲ್ನ ಸೈನಿಕ ನಾಯಕತ್ವವನ್ನು ಬದಲಾಯಿಸಲಾಯಿತು.
ಪ್ರಧಾನಿ ನೆತನ್ಯಾಹು ತಾನುಂಟು ಮಾಡಿದ ಟ್ವೀಟಿನಲ್ಲಿ ತಾನು ತನ್ನದೇ ಆದ ಗುಪ್ತಚರ ಏಜೆನ್ಸಿಗಳಲ್ಲಿ ನಂಬಿಕೆ ಕಳೆದುಕೊಂಡಿರುವುದಾಗಿ ಸೂಚನೆ ನೀಡಿದ್ದರು. ನಂತರ ಅವರು ಆ ಟ್ವೀಟ್ ತೆಗೆದರೂ ಸಂದೇಶ ಸ್ಪಷ್ಟವಾಗಿತ್ತು. ಭಾರತದಲ್ಲೂ ಇದೇ ರೀತಿ ಆಗಬಹುದು. ರಿಸರ್ಚ್ ಅಂಡ್ ಅನಾಲಿಸಿಸ್ ಅಥವಾ ಇತರೆ ಯಾವ ಸಂಸ್ಥೆಯಾದರೂ ವಿಫಲವಾದರೆ ಉತ್ತರದಾಯಕತೆಯನ್ನು ಎದುರಿಸಲೇಬೇಕು. ನ್ಯೂಯಾರ್ಕ್ ಪೋಸ್ಟ್ ಪ್ರಕಾರ, ಮೊಸ್ಸಾದ್ ಇರಾನ್ನಲ್ಲಿ ಬಲೂಚಿ ಬಂಡುಕೋರರು, ಅಫ್ಘಾನ್ ಕಾರ್ಯಕರ್ತರು ಮತ್ತು ಕೆಲವು ಮಾಜಿ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕಾರ್ಪ್ಸ್ ಸದಸ್ಯರ ಸಹಕಾರದಿಂದ ಕಾರ್ಯಾಚರಣೆ ನಡೆಸಿತ್ತು. ಇವರು ಇರಾನ್ ಸೇನೆಯ ಹಿರಿಯ ಅಧಿಕಾರಿಗಳ ಚಲನೆಗಳನ್ನು ಗುಪ್ತವಾಗಿ ಕಣ್ಗಾವಲಿನಲ್ಲಿ ಇಟ್ಟು, ಯುದ್ಧದ 12ನೇ ದಿನ ದಾಳಿಯನ್ನೇಕೆ ನಡೆದಿತ್ತು ಎಂಬುದನ್ನು ಎಚ್ಚರಿಕೆಯಿಂದ ನಿರ್ಧರಿಸಿದರು. ಇಸ್ರೇಲ್ ಹೀಗೆ ತನ್ನ ಗುರಿಯನ್ನು ನಿಖರವಾಗಿ ಹೊಂದಿಸಿದಾಗ ಅವರ ಪೈಕಿ ಯಾರೂ ತಪ್ಪದೆ ಬಲಿಯಾದವರ ಮಾಹಿತಿ ಖಚಿತವಾಗುತ್ತದೆ. ಇದು ಇಸ್ರೇಲ್ನ ರಾಜಕೀಯ ಗುಪ್ತಚರ ಸಾಮರ್ಥ್ಯದ ದೃಷ್ಟಾಂತ. ಇಸ್ರೇಲ್ ಈ ಎಲ್ಲಾ ಕಾಲದಿಂದ ಇರಾನ್ ಮೇಲೆ ನಿಗಾ ಇಟ್ಟುಕೊಂಡಿದೆ ಮತ್ತು ಇಂತಹ ಕಾರ್ಯಾಚರಣೆಗಳಲ್ಲಿ ತೀವ್ರ ತಪ್ಪು ಸಂಭವಿಸುವ ಸಾಧ್ಯತೆ ಕಡಿಮೆ. ಈ ಕಾರಣಕ್ಕಾಗಿ ಅಮೆರಿಕ ಕೂಡ ಇಸ್ರೇಲ್ನ ಗುಪ್ತಚರ ಮಾಹಿತಿಯ ಮೇಲೆ ಅವಲಂಬಿತವಾಗಿದೆ. ಆದರೆ ಈಗ ಪ್ರಶ್ನೆ ಇದು: ಇರಾನ್ ತನ್ನ ಪರಮಾಣು ಕಾರ್ಯಕ್ರಮವನ್ನು ಪುನರ್ನಿರ್ಮಿಸಬಹುದೇ? ನನ್ನ ಅಭಿಪ್ರಾಯದಲ್ಲಿ ಹೌದು, ಅವರು ಪುನರ್ನಿರ್ಮಾಣ ಮಾಡುತ್ತಾರೆ, ಆದರೆ ಇಸ್ರೇಲ್ ಅವರನ್ನು ತಡೆಯುತ್ತದೆ. ಬಾಂಬ್ ಹತ್ಯೆಗಳು ಅಥವಾ ಸೈಬರ್ ದಾಳಿಗಳ ಮೂಲಕ ಇಸ್ರೇಲ್ ಏನು ಬೇಕಾದರೂ ಮಾಡಬಹುದು. ಇದು ಊಹೆ ಅಲ್ಲ, ಇತಿಹಾಸ ಈ ಕುರಿತು ಸಾಕ್ಷ್ಯ ಕೊಡುತ್ತದೆ. ಇಂಗ್ಲೆಂಡ್ ಸ್ಟಕ್ಸ್ನೆಟ್ ಸೈಬರ್ ದಾಳಿ ಇರಾನ್ ಪರಮಾಣು ಪ್ಲಾಂಟ್ಗಳನ್ನು ನಾನು ಅಸಮರ್ಥ ಮಾಡಿದಾಗಿನಿಂದ ಹಿಡಿದು ವೈಜ್ಞಾನಿಕ ಹತ್ಯೆಗಳ ತನಕ. ಇರಾನ್ ಚೀನಾದಿಂದ ಪರಮಾಣು ಸಾಮಗ್ರಿಗಳನ್ನು ಆಮದು ಮಾಡಲು ಯತ್ನಿಸಿದಾಗ ಪೋರ್ಟ್ನಲ್ಲಿ ಜಹಾಜಿಗೆ ಬೆಂಕಿ ಹೊತ್ತಿಕೊಂಡಿತ್ತು. ಇದು ಸಂಯೋಗವೋ? ನನಗೆ ಅನಿಸೋದು ಇಲ್ಲ. ಇದು ಇಸ್ರೇಲ್ನ ಪ್ಲಾನ್ನ ಭಾಗವಾಗಿತ್ತು. ಇಸ್ರೇಲ್ ಅಮೆರಿಕದ ಅನುಮತಿ ಇಲ್ಲದೆ ತಾನು ಈ ಕಾರ್ಯಾಚರಣೆಗಳನ್ನು ನಡೆಸಬಲ್ಲ ಶಕ್ತಿ ಮತ್ತು ಇಚ್ಛಾಶಕ್ತಿಯನ್ನು ಹೊಂದಿದೆ. 1981ರಲ್ಲಿ ಇರಾಕ್ನ ಒಸಿರಾಕ್ ರಿಯಾಕ್ಟರ್ ಮೇಲೆ ನಡೆದ ದಾಳಿ ಇದಕ್ಕೆ ಸಾಕ್ಷಿ. ಒಮ್ಮೆ ಅಮೆರಿಕ ಇಸ್ರೇಲ್ಗೆ ಒಬ್ಬ ಉಗ್ರ ನಾಯಕರನ್ನು ಗುರಿ ಮಾಡುವಂತೆ ಹೇಳಿದಾಗ ಇಸ್ರೇಲ್ ಆ ವ್ಯಕ್ತಿಯ ಅಡಗುದಾಣವನ್ನು ಬಿಟ್ಟಿರಲಿಲ್ಲ. 9 ದಿನ ಗುಹೆಯಲ್ಲಿ ಇರಿಸಿಕೊಂಡಿದ್ದ ನಂತರ ಆ ವ್ಯಕ್ತಿ ನಾಶವಾಗಿ ಹೊರಬಂದ. ಕುಟುಂಬದವರು, ಸಹೋದ್ಯೋಗಿಗಳು ಸತ್ತಿದ್ದಾರೆ ಮತ್ತು ಅವರ ಪರಮಾಣು ಕನಸುಗಳು ಚೂರಾಗಿವೆ. ಇದೇ ಇರಾನ್ ಎದುರಿಸುತ್ತಿರುವ ವಾಸ್ತವಿಕತೆ. ಅವರು ಪುನರ್ನಿರ್ಮಾಣ ಪ್ರಯತ್ನಿಸುತ್ತಾರೆ, ಆದರೆ ಇಸ್ರೇಲ್ ಮತ್ತೆ ಹೊಡೆಯುತ್ತದೆ. ಇತ್ಯರ್ಥವಾಗಿ ಇರಾನ್ ಮುಂದೆ ಯಾವತ್ತಾದರೂ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಅಭಿವೃದ್ಧಿಪಡಿಸಬಹುದು. ಆದರೆ ಅದು ವರ್ಷಗಳ ವಿಷಯ. ಇಸ್ರೇಲ್ ಈ ಪ್ರಕ್ರಿಯೆಯನ್ನು ವಿಳಂಬಗೊಳಿಸಲು ಅಥವಾ ನಾಶ ಮಾಡಲು ಯಾವ ಹಂತಕ್ಕೂ ಹೋಗಬಹುದು. ಅಮೆರಿಕ ಸೇರುವ ಅಗತ್ಯವಿಲ್ಲ, ಇಸ್ರೇಲ್ ಹೊಂದಿರುವ ಶಕ್ತಿ ಸಾಕು. ಇದು ಈ ರಾಜಕೀಯ ಕಾಳಗದ ಕಠಿಣ ಸತ್ಯ. ಗುಪ್ತಚರ ಮಾಹಿತಿ, ಯುದ್ಧತಂತ್ರದ ನಿಖರತೆ ಮತ್ತು ಜಿಯೋಪಾಲಿಟಿಕ್ಸ್ನಲ್ಲಿ ತೀವ್ರ ನಿರ್ಧಾರಾತ್ಮಕತೆ ಇವುಗಳ ಕ್ರಿಯಾಶೀಲ ಸಂಗಮವೇ ಈ ಸಂಘರ್ಷವನ್ನು ರೂಪಿಸುತ್ತದೆ. ಇನ್ನು ಸ್ವಲ್ಪ ಆಳವಾಗಿ ನೋಡಿದರೆ, ಇರಾನ್ನ ಪರಮಾಣು ಕಾರ್ಯಕ್ರಮವು ಕೇವಲ ಪ್ರಾದೇಶಿಕ ಸಮಸ್ಯೆಯಲ್ಲ, ಇದು ಜಾಗತಿಕ ಸಮಸ್ಯೆ.
ಇರಾನ್ ಪರಮಾಣು ಶಸ್ತ್ರಾಸ್ತ್ರಗಳು ಹೊಂದಿದ್ದರೆ ಮಧ್ಯಪೂರ್ವದ ಸ್ಥಿರತೆಗೆ ಭಂಗ ತರುತ್ತದೆ, ಜಾಗತಿಕ ಇಂಧನ ಪೂರೈಕೆ ಹಾನಿಗೊಳಗಾಗಬಹುದು ಹಾಗೂ ಹೆಜ್ಬುಲ್ಲಾ ಸೇರಿದಂತೆ ಇತರೆ ಸಂಘಟನೆಗಳು ಧೈರ್ಯಶಾಲಿಗಳಾಗಬಹುದು. ಇದಕ್ಕಾಗಿಯೇ ಇಸ್ರೇಲ್ ಮತ್ತು ಅಮೆರಿಕದ ಗುಪ್ತಚರ ಚಟುವಟಿಕೆಗಳು ಇಷ್ಟು ತೀವ್ರವಾಗಿವೆ. ಇನ್ನೊಂದು ಅಗತ್ಯ ವಿಷಯ ಮಾನವೀಯ ಪರಿಣಾಮ. ಇರಾನ್ ತನ್ನ ಪರಮಾಣು ಕಾರ್ಯಕ್ರಮಕ್ಕೆ ಕೋಟ್ಯಂತರ ಡಾಲರ್ಗಳನ್ನು ಬಳಕೆ ಮಾಡಿದೆ. ಈ ಹಣವನ್ನು ಸಾರ್ವಜನಿಕ ಸೇವೆಗಳಿಗೆ, ಮೂಲಸೌಕರ್ಯ ಅಭಿವೃದ್ಧಿಗೆ ಬಳಸಬಹುದಿತ್ತು. ಆದರೆ ಅವರು ತಮ್ಮ ಆದ್ಯತೆಯನ್ನು ಪರಮಾಣು ಶಕ್ತಿಗೆ ನೀಡಿದ್ದಾರೆ. ಇಸ್ರೇಲ್ ತನ್ನ ಪ್ರಜೆಗಳನ್ನು ರಕ್ಷಿಸಲು ದಾಳಿ ಮಾಡುತ್ತದೆ, ಆದರೆ ಈ ದಾಳಿಗಳು ರಷ್ಯಾ ಅಥವಾ ಚೀನಾವನ್ನು ಆಕರ್ಷಿಸಬಹುದಾದ ಸ್ಫೋಟದ ಶಕ್ತಿಯನ್ನು ಹೊಂದಿವೆ. ಭಾರತದ ನಿಲುವು ಸಹ ಗಮನಾರ್ಹ. ಭಾರತ ಪರಮಾಣು ಶಕ್ತಿಯ ರಾಷ್ಟ್ರವಾಗಿ ಇಸ್ರೇಲ್ ಹಾಗೂ ಅಮೆರಿಕದೊಂದಿಗೆ ಒಳ್ಳೆಯ ಬಾಂಧವ್ಯ ಹೊಂದಿದೆ. ಭಾರತ ಮತ್ತು ಪಾಕಿಸ್ತಾನ ಸಂಬಂಧದ ಹಿಂದಿನ ಪರಮಾಣು ಅನುಭವ ಇಸ್ರೇಲ್ ಮತ್ತು ಇರಾನ್ ನಡುವಿನ ಭೀತಿಗೆ ಪ್ರತಿಬಿಂಬವಾಗಿದೆ. ಭಾರತಕ್ಕಿರುವ ಪಾಠ ಎಂದರೆ ಈ ರೀತಿಯ ಅಸ್ತಿತ್ವ ಭೀತಿಗಳನ್ನು ಎದುರಿಸಲು ತೀವ್ರ ಗುಪ್ತಚರ ಜಾಲ ಮತ್ತು ನಿರ್ಣಾಯಕ ಕ್ರಮ ಅವಶ್ಯಕ. ಅಂತಿಮವಾಗಿ ಜಾಗತಿಕ ಮಾಧ್ಯಮಗಳ ಪಾತ್ರವನ್ನು ಪ್ರಶ್ನಿಸಲೇಬೇಕು. The New York times ಮೊದಲಿಗೆ ತಪ್ಪಾಗಿ ವರದಿ ನೀಡಿದ ಪರಿಣಾಮ ರಾಜಕೀಯ ಒತ್ತಡಗಳು ಹೆಸರಾಂತ ಮಾಧ್ಯಮಗಳನ್ನು ತಪ್ಪು ಮಾರ್ಗಕ್ಕೆ ನೇವಾಗಿ ಒಯ್ಯಬಲ್ಲವೆ ಎಂಬ ಉದಾಹರಣೆ. ಭಾರತೀಯ ಮಾಧ್ಯಮಗಳು ಸಹ ಇಂತಹ ಅಪುಷ್ಟ ಮಾಹಿತಿಗಳನ್ನು ಪ್ರತಿಧ್ವನಿಸುತ್ತಿದ್ದರೆ ಎಚ್ಚರಿಕೆಯಿಂದ ನಡವಳಿಕೆ ಅಗತ್ಯ. ಪರಮಾಣು ಕಾರ್ಯಕ್ರಮದ ಸತ್ಯವು ಸಂಕೀರ್ಣವಾದರೂ ಅದನ್ನು ಮೂಲ ಮಾಹಿತಿಗಳ ಮತ್ತು ತಜ್ಞರ ವಿಶ್ಲೇಷಣೆಯ ಮೂಲಕ ಅರಿಯುವುದು ಅನಿವಾರ್ಯ. ಇಸ್ರೇಲ್ ಮತ್ತು ಇರಾನ್ ಪರಮಾಣು ಸಂಘರ್ಷವು ಒಂದು ಬಹುಆಯಾಮದ ಆಟ. ಇಲ್ಲಿ ಪ್ರತಿಯೊಂದು ಹಂತವೂ ಉಗ್ರ ನಿರ್ಧಾರವನ್ನು ಬೇಡಿಕೆಯಾಗುತ್ತದೆ. ನನ್ನ ಮುಂದಿನ ವಿಡಿಯೋದಲ್ಲಿ ಇದು ಮಧ್ಯಪೂರ್ವ ರಾಜಕೀಯ ನಕ್ಷೆಯನ್ನು ಹೇಗೆ ಬದಲಾಯಿಸಬಹುದು ಎಂಬುದನ್ನು ಚರ್ಚಿಸುತ್ತೇವೆ. ನಿರಂತರ ಸುದ್ದಿಗಾಗಿ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.